ಅಯ್ಯೋ ರಾಮ.
ಸಿದ್ದಣ್ಣ ಸಿದ್ದಣ್ಣ, ದಿನೇಶಣ್ಣ ದಿನೇಶಣ್ಣ,
ಯಾರು?
ನಾನಮ್ಮ ಸಿದ್ಧ.
ಓ ಸಿದ್ದಣ್ಣ, ಏನ್ ಹೇಳಿ?
ಅಣ್ಣ ಮನೇಲಿ.
ಒಳಗಡೆ ಇದ್ದಾನೆ, ಕರಿತೀನಿ ನೀನು. ಅಣ್ಣ ಅಣ್ಣ, ಸಿದ್ದಣ್ಣ ಬಂದಿದ್ದಾನೆ ಬಾ.
ಓ ಯಾ, ಬಂದೆ ಬಂದೆ. ಯಾರು?
ಸಿದ್ದಣ್ಣ ಬಂದಿದ್ದಾನೆ ನೋಡಿ.
ನಮಸ್ಕಾರ ದಿನೇಶಣ್ಣ ಅವ್ರಿಗೆ.
ಓ ನಮಸ್ಕಾರ. ಏನೇ ಸಿದ್ಧ, ಫ್ರೀಯಾಗಿ ಇವತ್ತು ನಮ್ಮನೆ ಕಡೆ ಪದ ಬೆಳೆಸಿದ್ಯಾ? ಏನು ಸಮಾಚಾರ?
ಏನು ಇಲ್ಲ ದಿನೇಶಣ್ಣ, ನಿಮ್ಮನ್ನು ನೋಡಿ ಮಾತ್ರ ನಿಮ್ಮ ಹತ್ರ ಮಾತ್ರ ನಿಮ್ಮ ಹತ್ರ ಬಂದಿದೆ.
ಹಾ, ನನ್ನ ಹತ್ರನ ಅದೇ ಮಾತಾಡು.
ಹಾಂ ದಿನೇಶಣ್ಣ, ಒಂದು ಒಂದು ಶ್ರೀಮಂತ ಹುಡುಗನಿಗೆ ಒಂದು ಹುಡುಗಿ ಬೇಕಾಗಿತ್ತು ದಿನೇಶಣ್ಣ.
ಹಾ ಹಾ, ಅಲ್ಲ ಕಣಯ್ಯ, ಅವ್ರ ಹುಡುಗಿ ಬೇಕಾಗಿರ್ತಕ್ಕೂ ನನಗೂ ಏನು ಸಂಬಂಧ ಅಂತ ಅದಕ್ಕೆ ನಾ ಏನು ಮಾಡಬೇಕು?
ದಿನೇಶಣ್ಣ, ಸಂಬಂಧ ಇದೆ.
ಹಾ
ಆ ಹುಡುಗ ಒಳ್ಳೆ ಮನೆತನ, ಒಳ್ಳೆ ಒಳ್ಳೆ ಹುಡುಗ, ಒಳ್ಳೆ ಶ್ರೀಮಂತ ಮನೆ.
ಹಾ
ನಿಮ್ಮ ತಂಗಿಗೆ ಮದುವೆ ಮಾಡಿಸೋಣ ಅಂತ.
ಹಾ, ನೋಡ್ಸಿದ್ದ, ನನ್ನ ತಂಗಿನ ಶೇಖರ್ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ನೋಡು, ಅವ್ರಿಗೆ ಎಲ್ಲರೂ ಬೇರೆ ಹುಡುಗಿ ತೋರಿಸು ಹೋಗು.
ದಿನೇಶಣ್ಣ, ನಾವು ನಿಮ್ಮ ಬುದ್ಧಿವಂತರು ಅನ್ಕೊಂಡಿದ್ದು, ತಿಳುವಳಿಕೆ ಇರೋದು ಅಂತ ಅನ್ಕೊಂಡಿದ್ದು. ನೀವು ನೋಡ್ರೆ ದಡ್ಡನ ಥರ ಮಾತಾಡ್ತೀರಲ್ಲ.
ಅಂದ್ರೆ ಅಂದ್ರೆ ನಿಮ್ಮ ಮಾತಿನ ಅರ್ಥ
ಅಲ್ಲ, ಶ್ರೀಮಂತ ಮನೆತನ, ಶ್ರೀಮಂತ ಮನೆತನ ಮನೆ ಬಾಗಿಲು ಬಂದರೆ ಏನು ಗೊತ್ತಿರೋದ ಆ ಪರದೇಶ ಕೊಟ್ಟು ಮದುವೆ ಮಾಡ್ಬಂತಿದ್ದೀರಾ? ನೀವು ದಡ್ರೋ ಜಾಣ್ರೋ? ನಿಮ್ಮ ತಂಗಿ ಚೆನ್ನಾಗಿರ್ಬೇಕಂತ ನಿಮ್ಗೆ ಆಸೆ ಇಲ್ವಾ?
ನಾ ಏನು ಹೇಳ್ತೀನಿ ಅಂದರೆ,
ನೀವೇನು ಹೇಳೋದು ಬೇಡ ದಿನೇಶಣ್ಣ. ಈ ಸಂಬಂಧವ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡಂಗೆ ಈ ಸಂಬಂಧನ ಒಪ್ಕೊಳ್ಳಿ ದಿನೇಶಣ್ಣ.
ನೋಡು, ನನಗೊಂದು ಸ್ವಲ್ಪ ಯೋಚನೆ ಮಾಡೋದಕ್ಕೆ ಕಾಲಾವಕಾಶ ಕೊಡು ಅಂತ.
ದಿನೇಶಣ್ಣ, ಏನು ಯೋಚನೆ ಮಾಡಬೇಕು ಹೋಗ್ಬೇಡ ದಿನೇಶಣ್ಣ, ಧೈರ್ಯವಾಗಿ ಒಪ್ಕೊಳ್ಳಿ. ನಾಳೆನೇ ಒಪ್ಪಂದ ಮಾಡಿಬಿಡುವ.
ಶ್ರೀಮಂತ ಮನೆತನ ಅಂತ ಬೇರೆ ಹೇಳ್ತಾ ಇದ್ದಾನೆ. ನನ್ನ ತಂಗಿ ಚೆನ್ನಾಗಿರ್ಬೇಕು. ಸರಿ ಕಣಯ್ಯ, ಒಟ್ಟಿನಲ್ಲಿ ನನ್ನ ತಂಗಿ ಚೆನ್ನಾಗಿರ್ಬೇಕು, ಇವಳ ಸುಖ ಸಂತೋಷಕ್ಕೋಸ್ಕರ ನಾ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ. ಸರಿ, ಆ ಹುಡುಗ ಕರ್ಕೊಂಡು ಬಾ.
ಇದಪ್ಪ ಧೈರ್ಯ ಅಂದರೆ. ನಾಳೆನೇ ಮಾತುಕತೆ ಮಾಡ್ಬಿಡೋಣ ದಿನೇಶಣ್ಣ. ಎಲ್ಲನೂ ಸಿದ್ಧತೆ ಮಾಡ್ಕೊಳ್ಳಿ.
ಸರಿ ಸರಿ, ಆಗ್ಬೋದು.
ನಾವು ಹೋಗಿದ್ದು ನಾಳೆನೇ ಬರುತ್ತೇನೆ.
ಸರಿ ಆಯ್ತು.
ಅಣ್ಣ, ಏನಣ್ಣ ಹೀಗೆ ಮಾತಾಡ್ತಿದ್ಯಾ? ಅಲ್ಲ, ಗಂಡನ್ ನೋಡೋಕೆ ಗಂಡನ ಕಡೆಯವ್ರನ್ನ ಯಾಕೆ ಬರಕ್ಕೆ ಹೇಳ್ದೆ ಹೇಳು? ನೋಡಣ್ಣ, ನೀನ್ ಮಾಡಿ ತಪ್ಪು. ಮೊದ್ಲೋಗಿ ಅವ್ರಿಗೆ ನಮ್ಮ ಮನೆಗೆ ಬರೋದ್ ಬೇಡ ಅಂತ ಹೇಳ್ಬಿಟ್ ಬಾ ಹೋಗು.
ಸುಮಾ, ಏನ್ ಹೇಳ್ತಾ ಇದೀಯ? ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದೀನಿ? ನಿನಗೋಸ್ಕರ, ನಿನ್ನ ಸುಖ ಸಂತೋಷಕ್ಕೋಸ್ಕರ. ನೋಡು, ಸುಮ್ಮನೆ ನಾ ಹೇಳ್ದ ಕೇಳು, ನಿನ್ನ ಜೀವನ ಸುಖವಾಗಿರುವಾಗೆ ನಾನು ಮಾಡ್ತೀನಿ.
ಅಣ್ಣ, ಅತಿ ಆಸೆ ಗತಿ ಕೇಡು. ಆಸೆನೇ ದುಃಖಕ್ಕೆ ಮೂಲ ಅನ್ನೋಂಗೆ ಅತಿಯಾದ ಆಶಾ ಗೊಬ್ಬರನ ಕಟ್ಕೋಬೇಡ ಅಣ್ಣ. ನೋಡು, ಈ ಆಸೆನೆಲ್ಲ ಬಿಟ್ಬಿಡು. ಅಲ್ಲ ಅಣ್ಣ, ಈಗ ನಮ್ಗೇನ್ ಕಡಿಮೆ ಆಗಿದೆ? ಇರೋದ್ರಲ್ಲಿ ಚೆನ್ನಾಗಿರೋಣ. ಯಾಕಣ್ಣ ಈ ರೀತಿ ಆಸೆಗಳನ್ನ ಇಟ್ಕೊಂಡಿದ್ಯಾ? ಬಿಟ್ಬಿಡೋಣ, ಇದೆಲ್ಲ ಸರಿ ಇಲ್ಲ.
ಸುಮಾ, ನನಗೆ ಬುದ್ಧಿ ಅಷ್ಟು ದೊಡ್ಡವಳಾಗ್ಬಿಟ್ಟಿಯಾ? ನಿನ್ನನ್ನ ಚಿಕ್ಕನ್ನ ಸಾಕಿ ಬೆಳೆಸಿ ವಿದ್ಯಾವಂತಿಯಾಗಿ ಮಾಡೋದಕ್ಕೆ ಏ ನನ್ನ ಜನ್ಮ ಸಾರ್ಥಕವಾಯ್ತಮ್ಮ. ಈ ಅಣ್ಣನಿಗೆ ಎದುರು ನಿಂತು ಮಾತಾಡೋ ಧೈರ್ಯ ಬಂದ್ಬಿಡ್ತಲ್ಲ ನಿನ್ಗೆ. ಸುಮ್ಮನೆ ಹೇಳ್ದ ಕೇಳು, ನಿನ್ನ ಜೀವನ ಯಾವಾಗ್ಲೂ ಸುಖವಾಗಿರುವಾಗೆ ನಾನು ಮಾಡ್ತೀನಿ ನಿನಗೆ.
ಅಣ್ಣ, ನನ್ಗನ್ಸಿದ್ದನ್ನ ಹೇಳ್ದೆ ಅಷ್ಟೇ. ಸರಿ ಬಿಡು, ನಿನ್ ಮನ್ಸಿಗೆ ಹೇಗ್ ತೋಚುತ್ತೋ ಹಾಗೆ ಮಾಡು.
ಏನು ಅಣ್ಣ ತಂಗಿ ಇಬ್ರು ಏನೋ ಮುಖ್ಯವಾದ ವಿಚಾರ ಮಾತಾಡ್ತಿರೋ ಹಾಗಿದೆ, ಏನ್ ಸಮಾಚಾರ?
ಹಾ ಕುಮಾರ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಣ. ಯಾಕೆಂದ್ರೆ ನಿಮ್ಮನ್ನು ಯಾರನ್ನು ಕೇಳದೆ ನಾನು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡು ಬಿಟ್ಟಿದ್ದೀನಿ.
ಅಣ್ಣ, ಏನ್ ಹೇಳ್ತಾ ಇದ್ದೀರಾ ಅಣ್ಣ? ನೀವು ಯಾವುದೇ ನಿರ್ಧಾರ ತಕೊಂಡ್ರು ಅದ್ರಿಂದ ಒಂದು ಬಲವಾದ ಕಾರಣ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಣ್ಣ, ನೀವೇನೇ ಮಾಡಿದ್ರು ಅದು ನಮ್ಮ ಒಳ್ಳೇದಕ್ಕೆ ಅಲ್ವೇನಣ್ಣ?
ಕುಮಾರ್, ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರುವಷ್ಟು ಈ ನನ್ನ ತಂಗಿ ಅರ್ಥ ಮಾಡ್ಕೊಂಡಿರುವಲ್ಲ, ಅದೇ ಕಣ ನನಗೆ ಬೇಜಾರಾಗ್ತಾ ಇರೋದು.
ಅಣ್ಣ ನೋಡು, ನಾನು ನಿನ್ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಈ ರೀತಿ ಮಾತಾಡ್ಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ನಿನ್ನ ಹೆಸ್ರಿಗೆ ಯಾವಂತೂ ಕಳಂಕ ಬರಬಾರ್ದು ಅನ್ನೋದು ಒಂದೇ ಅಣ್ಣ ನನ್ನ ಆಸೆ.
ಅಲ್ಲ ಅಣ್ಣ, ನಿಮ್ಮಿಬ್ಬರ ಮಧ್ಯೆ ಅಂತಹ ಗೊಂದಲ ಸೃಷ್ಟಿಸಿರೋ ವಿಚಾರವಾದ್ರೂ ಏನಣ್ಣ? ಅದೇನು ಅಂತ ಹೇಳೋಣ.
ಅದೇ ಕಣೋ ನಮ್ಮ ಸುಮಾಳ ಮದುವೆ ವಿಚಾರ.
ಅಣ್ಣ, ಆ ವಿಚಾರನ ನಾವು ಮೊದಲೇ ಮಾತಾಡಿದೀವಲ್ಲಣ್ಣ, ಅದ್ರ ಬಗ್ಗೆ ಪುನಃ ಮಾತಾಡೋದೇನಿದೆ?
ಕುಮಾರ್, ನಮ್ಮ ಸುಮಾಳನ್ನ ಮದುವೆ ಆಗೋದಕ್ಕೆ ಒಬ್ಬ ಶ್ರೀಮಂತ ಹುಡುಗ ಮುಂದೆ ಬಂದವನೇ ಕಣೋ.
ಅದಕ್ಕೆ ಏನ್ ಮಾಡುವ ಅಂತ?
ನೋಡು, ಶೇಖರ್ಗೆ ಎಲ್ಲಾದ್ರೂ ಹುಡುಗಿ ಹುಡುಕಿ ನಾವೇ ಮದುವೆ ಮಾಡೋಣ. ಈ ನಮ್ಮ ತಂಗಿನ ಆ ಶ್ರೀಮಂತ ಹುಡುಗನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಅಷ್ಟೇ.
ಅಣ್ಣ, ಏನ್ ಹೇಳ್ತಾ ಇದ್ದೀರಾ ನೀವು? ಯಾವನೋ ದೊಂಡನಾಯಕ ಬಂದ ಅಂತ ನಮ್ಮ ಪ್ರಾಣ ಸ್ನೇಹಿತನಿಗೆ ಮೋಸ ಮಾಡಿ ದಿಕ್ಕು ದಶೆ ಇಲ್ದರ ಯಾವನ್ಗೋ ನಮ್ಮ ತಂಗಿನ ಕೊಟ್ಟು ಮದುವೆ ಮಾಡೋದ? ನೋ, ನೆವರ್, ಇದು ಸಾಧ್ಯ ಇಲ್ಲ.
ಏ, ಅವರು ನಾಲ್ಕು ದಿಕ್ಕು ದೇಶ ಇಲ್ದವ್ರು ಅಂತ ಹೇಳ್ತೀಯಾ? ಅಂತ ಶ್ರೀಮಂತ ಹುಡುಗ ನಮ್ಮ ತಂಗಿನ ಮದುವೆ ಆಗ್ತೀನಿ ಅಂತ ಬಂದಿರೋದು ನಮ್ ಪುಣ್ಯ ಕಣೋ. ಅಂತ ಶ್ರೀಮಂತ ಹುಡುಗನ ಬಗ್ಗೆ ಕೇವಲ ಮಾತಾಡೋದಕ್ಕೆ ನಿನ್ ನಾಚಿಕೆ ಆಗಲ್ವಾ? ಅಲ್ಲ ಕಣೋ, ಆ ಶೇಖತ್ರ ಹಣನ ಆಸ್ತಿನ ಏನಿಲ್ದ ಆ ಬಿಕಾರಿಗೆ ನನ್ನ ತಂಗಿನ ಕೊಟ್ಟು ಈ ನನ್ನ ತಂಗಿನ ಬಿಕಾರಿ ಮಾಡಿ ಅಂತೀಯ? ನೋಡು, ಈ ವಿಚಾರದಲ್ಲಿ ನೀನು ಮೂಗ್ ತೋರಿಸ್ಬೇಡ.
ಅಣ್ಣ, ನನ್ನ ಸ್ನೇಹಿತನ ಹತ್ರ ಹಣ ಆಸ್ತಿ ಇಲ್ಲದೆ ಇರ್ಬೋದು, ಅವನ ಹತ್ರ ತನ್ನ ಹೆಂಡತಿ ಮಕ್ಕಳನ್ನ ಸಾಕುವಷ್ಟು ಶಕ್ತಿ ಸಾಮರ್ಥ್ಯ ಅವನಲ್ಲಿದೆ ಅಣ್ಣ. ಅವನಂತ ಸುಗುಣಶೀಲ ವ್ಯಕ್ತಿ ಸಿಗಲ್ಲ. ಅವನು ನಮ್ಮ ತಂಗಿನ ಮದುವೆ ಆದ್ರೆ ನಮ್ಮ ತಂಗಿಗೆ ಯಾವುದೇ ರೀತಿಯ ತೊಂದರೆ ಬರದೇ ಇರೋ ಹಾಗೆ ನೋಡ್ಕೊಂಡು ಅವಳನ್ನ ಗಿಣಿ ನೋಡ್ಕೊಂಡಂಗೆ ನೋಡ್ಕೊತಾನಣ್ಣ. ದಯವಿಟ್ಟು ಶೇಖರ್ಗೆ ಸುಮಳ್ನ ಕೊಟ್ಟು ಮದುವೆ ಮಾಡಿ, ಅವರಿಬ್ರು ಸುಖವಾಗಿರ್ತಾರೆ. ಯಾವುದೋ ಕಾಗೆಗೋ ಗೂಬೆಗೋ ಮದುವೆ ಮಾಡೋ ನಿನ್ನ ಕೆಟ್ಟ ಆಲೋಚನೆನ ಬಿಟ್ಟು ಶೇಖರ್ಗೆ ಸುಮಳ್ನ ಕೊಟ್ಟು ಮದುವೆ ಮಾಡಿ.
ಸ್ನೇಹಿತ ಸ್ನೇಹಿತ ನೋಡು, ನಾನು ಯಾರ ಮಾತನ್ನು ಕೇಳಲ್ಲ. ನಾನು ಒಂದು ಸಾರಿ ನಿರ್ಧಾರ ಮಾಡ್ತಂದ್ಮೇಲೆ ಮುಗೀತು, ಅದು ಆಗ್ಲೇಬೇಕು. ಒಟ್ಟಿನಲ್ಲಿ ನನ್ನ ತಂಗಿಯ ಸುಖ ಸಂತೋಷಕ್ಕೋಸ್ಕರ ನಾ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ.
ಅಂದ್ರೆ ನನ್ನ ತಂಗಿ ಚೆನ್ನಾಗಿರ್ಬೇಕು ಅನ್ನೋ ಆಸೆ ನನಗಿಲ್ವೇನಣ್ಣ? ಶೇಖರು ಸುಮಾಳ್ನ ತನ್ನ ಮನಸ್ಸು ತುಂಬ ತುಂಬಿಕೊಂಡು ಅವನ ಹೃದಯದಲ್ಲಿ ಒಂದು ಚಿಕ್ಕ ಗುಡಿಯನ್ನ ಕಟ್ಕೊಂಡು ಆ ಗುಡಿಯೊಳಗಡೆ ನನ್ನ ತಂಗಿಯ ಪ್ರತಿಬಿಂಬವನ್ನ ಆರಾಧಿಸ್ತಿದ್ದಾನೆ. ಶೇಖರ್ಗೆ ನನ್ನ ತಂಗಿ ಸಿಗ್ಲಿಲ್ಲ ಅಂದ್ರೆ ಅವನು ಹುಚ್ಚ ಆಗ್ಬಿಡ್ತಾನೆ ಅಣ್ಣ, ಹುಚ್ಚ ಆಗ್ಬಿಡ್ತಾನೆ. ದಯವಿಟ್ಟು ಇವರಿಬ್ಬರ ಪ್ರೀತಿಗೆ ನೀನು ಮುಳ್ಳಾಗ್ಬೇಡ. ಶೇಖರ್ಗೆ ಸುಮಳ್ಳ ಕೊಟ್ಟು ಮದುವೆ ಮಾಡಿ, ಎಲ್ಲ ಒಳ್ಳೇದಾಗುತ್ತೆ.
ಏ, ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ನಾನು ನಿನ್ನ ಹತ್ರ ಕಲಿಬೇಕಾಗಿಲ್ಲ. ನಂದು ಭೀಷ್ಮ ಪ್ರತಿಜ್ಞೆ. ಒಂದ್ಸಾರಿ ನಿರ್ಧಾರ ಮಾಡ್ತಂದ್ಮೇಲೆ ಮುಗೀತು. ಕಂಡು ಕಂಡು ನನ್ನ ತಂಗಿನ ಪಾಲ್ ಬಾವಿ ತಳ್ಳುವುದಕ್ಕೆ ನಾನೇನು ಮೂರ್ಖನಲ್ಲ.
ಹಾಗಾದ್ರೆ ನಿನ್ ನಿರ್ಧಾರನ ಬದಲಾಯಿಸಲ್ಲ ಅನ್ನೋ?
ಖಂಡಿತ ಆಗಲ್ಲ.
ಅಣ್ಣ, ಹಾಗಾದ್ರೆ ಈ ಮದುವೆನ ಅದೇಗೆ ಅದ್ಯಾವ ರೀತಿ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ನಿನ್ನನ್ನ ನನ್ನ ಒಡ ಹುಟ್ಟಿದ ಅಣ್ಣ ಅಂತ, ನನ್ನ ಒಡ ಹುಟ್ಟಿದ ಅಣ್ಣ ಅಂತ ಭಾವಿಸಿದ್ದೆ. ಆದ್ರೆ ನೀನು ಒಂದು ವಿಷ ತುಂಬಿದ ಹಾವು ಅಂತ ನನಗ್ ಗೊತ್ತಿರ್ಲಿಲ್ಲ.
ಕುಮಾರ್,
ನಿನ್ನನ್ನ ನನ್ನ ಅಣ್ಣ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗ್ತಾ ಇದೆ.
ಏನಂದೆ ಏನಂದೆ?
ಅಣ್ಣ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ.
ಮರೆಯಿತೆ ಸೋದರ ಸಂಬಂಧ, ಚೂರಾಯಿತೆ ಒಲವಿನ ಬಂಧ. ಮುದ್ದು ತಂಗಿಗಾಗಿ ಅಣ್ಣ ತಮ್ಮರ ನಡುವೆ ನಡೆಯಿತೆ ಈ ಘೋರ ಕದನ. ವಿಧಿಯೇ ಇದೇ ನಿನ್ನ ಪರೀಕ್ಷೆ.
ಅಣ್ಣ, ಯಾಕ್ರೋ ಯಾಕ್ರೋ ಗುದ್ದಾಡ್ಕೋತಿದ್ದೀರಾ? ರಾಮ ಲಕ್ಷ್ಮಣನ್ ತರ ಇರ್ಬೇಕಾದ್ ನೀವಿಬ್ರು ರಾಮ ರಾವಣನ್ ತರ ಆಡ್ತಿದ್ದೀರಲ್ಲ. ನನ್ಗೋಸ್ಕರ ತಾನೆ, ನಾನೊಬ್ಳಿಂದ ತಾನೇ ನೀವೀಗ ಆಡ್ತಿರೋದು. ಇಬ್ರು ಸೇರ್ಕೊಂಡು ನನ್ನನ್ನ ಸಾಯಿಸ್ಬಿಟ್ಟು ನೆಮ್ಮದಿಯಾಗಿರಿ ನೀವು.
ಏನೋ ಒಳ್ಳೇದ್ ಮಾಡುವ ಅಂತ ಬಂದ್ರೆ ಇವನು ಅಡ್ಡಿ ಬರ್ತಾನೆ ಅಂತ ನಾ ತಿಳ್ಕೊಂಡಿಲ್ಲ.
ಅಣ್ಣ, ಅಣ್ಣ,
ಸುಮಾ, ಸುಮಾ, ನೀನು ಈ ರೀತಿ ಮಾತಾಡ್ಬೇಡಮ್ಮ. ನೀನು ಯಾವತ್ತೂ ಈ ರೀತಿ ಮಾತಾಡ್ಬೇಡ. ನಿನ್ನನ್ನ ಯಾವ್ದೋ ಕುರಿ ತರ ಬಲಿ ಕೊಡಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಈ ರೀತಿ ಮಾಡ್ಬೇಡಣ್ಣ, ಇದು ಸರಿ ಇಲ್ಲ ಅಂತ ಕೇಳಿದ್ದೆ ತಪ್ಪೇನಮ್ಮ, ಕೇಳಿದ್ದೆ ತಪ್ಪ.
ಅಣ್ಣ ನೋಡು, ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಚೆನ್ನಾಗಿ ಗೊತ್ತು. ಯಾವತ್ತು ದೊಡ್ಡಣ್ಣಂಗೆ ಎದುರು ವಾದಿಸಿ ಮಾತಾಡಬೇಡ. ಅವನಿ ವಿಚಾರದಲ್ಲಿ ಏನೇ ನಿರ್ಧಾರ ತಗೊಂಡ್ರು ದಯವಿಟ್ಟು ಸುಮ್ಮನೆ ಇದ್ಬಿಡಣ್ಣ. ನಿನ್ ತಂಗಿಗೋಸ್ಕರ ಅಷ್ಟಾದ್ರೂ ಮಾಡಣ್ಣ.
ಸುಮಾ, ಸುಮಾ, ಅದು ಆಗಲ್ಲಮ್ಮ.
ನೋಡು, ತಪ್ಪು ಸರಿ ಬಗ್ಗೆ ನಾನು ಏನು ಕೇಳ್ಬೇಡ. ಇನ್ಯಾವತ್ತು ಮದುವೆ ವಿಚಾರದಲ್ಲಿ ಮಾತಾಡಲ್ಲ ಅಂತ ನನಗ್ ಭಾಷೆ ಕೊಡೋಣ, ಭಾಷೆ ಕೊಡು,
ಸುಮಾ, ಸುಮಾ.
ಕೊಡೋಣ, ಭಾಷೆ
ಬೆನ್ನ ಹಿಂದೆ ಬಂದ ತಂಗಿಗಾಗಿ, ತಂಗಿಯ ಸಂತೋಷಕ್ಕಾಗಿ ಅಣ್ಣ ನೀಡುವನು ಭಾಷೆಯ.
ಸುಮಾ, ಸರಿಯಮ್ಮ, ನಿಮ್ಮಿಬ್ಬರ ಮದುವೆ ವಿಚಾರದಲ್ಲಿ ನಾನಿನ್ನು ಮಧ್ಯೆ ತಲೆ ಹಾಕಲ್ಲ. ಸಂತೋಷನಾ?
ಸಂತೋಷ, ಸಂತೋಷ ಅಣ್ಣ. ನೀವು ಯಾವತ್ತೂ ಕುತ್ತಾಡ್ಬಾರ್ದು ಅಣ್ಣ. ಮಾಡ್ತೀರಿ, ಯಾವಾಗಲೂ ಚೆನ್ನಾಗಿರ್ಬೇಕು ಅಣ್ಣ. ನೀನೊಂದು ಕಣ್ಣಾದ್ರೆ ದಿನೇಶ್ ಅಣ್ಣ ನನಗೆ ಇನ್ನೊಂದು ಕಣ್ಣು. ಯಾವ ಕಣ್ಣಿಗೆ ನೋವಾದ್ರೂ ಈ ಜೀವ ಸಹಿಸ್ಕೊಂಡು ಉಳಿಯೋದಿಲ್ಲ ಅಣ್ಣ, ಉಳಿಯೋದಿಲ್ಲ. ಸರಿ ಬಾ, ಏನು ಊಟ ಮಾಡಿಲ್ಲ, ಊಟಕ್ಕೆ ಬಡಿಸ್ತೀನಿ.
ನೀರನ್ನು.